ಪ್ರಧಾನಮಂತ್ರಿ ಯಾರಾಗ್ತಾರೆ ಅನ್ನೋ ಪ್ರಶ್ನೆಗಳು ಹರಿದಾಡ್ತವೆ. ಈ ಸಮಯದಲ್ಲಿ Sardhar Vallabhbhai Patel, Jawahar Lal Nehru ಇನ್ನೊಂದಷ್ಟು ಜನ Congress ನ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಗಳಾಗಿರ್ತಾರೆ. ಇಲ್ಲಿ ಅಧ್ಯಕ್ಷರನ್ನು ಆಯ್ಕೆ ಮಾಡಬೇಕಾಗಿದ್ದು 15 ಪ್ರಾದೇಶಿಕ ಪಕ್ಷದ ಕಮಿಟಿ. ಈ ಕಮಿಟಿ ಯಾರನ್ನ ಹೇಳುತ್ತೋ ಅವರು ಅಧ್ಯಕ್ಷರು. ಯಾರು ಅಧ್ಯಕ್ಷರಾಗ್ತಾರೋ ಅವರೇ ಸ್ವತಂತ್ರ ಭಾರತದ ಮುಂದಿನ ಪ್ರಧಾನಮಂತ್ರಿ ಆಗ್ತಾರೆ. ಈ 15 ಕಮಿಟಿಯಲ್ಲಿ 3 ಕಮಿಟಿ ಹಿಂದೆ ಸರಿಯುತ್ತೆ. ಆದರೆ ಇದರ ಮಧ್ಯೆ ನೆಹರು ಪರವಾಗಿ ಒಂದು ನಾಟಕವೇ ನಡೆದು ಹೋಗುತ್ತೆ. ಗಾಂಧೀಜಿಯವರು Sardhar Vallabhbhai ಪಟೇಲ್ರ ಬಳಿ ಬಂದು ನೆಹರು ಅವರಿಗೆ ಬೇಸರ ಆಗುತ್ತೆ ಅಂತ ಈ gandhi ಅಸ್ತ್ರ ಇತ್ತಲ್ಲ, ಎಮೋಷನಲ್, ಅದನ್ನೇ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಪಟೇಲ್ ಅವರಿಗೆ 12 ಕಮಿಟಿಯ ಬೆಂಬಲ ಇರುತ್ತೆ. ಆದರೂ ಕೂಡ ಗಾಂಧೀಜಿ ಮಾತಿಗೆ ಬೆಲೆ ಕೊಟ್ಟು ಸ್ಪರ್ಧೆಯಿಂದ ಹಿಂದಕ್ಕೆ ಹೋಗ್ತಾರೆ ಪಟೇಲರು. ಕೊನೆಗೆ ಭಾರತದ ಮೊದಲ ಪ್ರಧಾನಿಯಾಗಿದ್ದು Jawahar Lal Nehru. ಗೆಳೆಯರೆ, ಸರಿ, ಆಸೆಯಿಂದ ಮೋಸದಂತೆ ನೆಹರು.